ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಹಳಮ್ಮ ಕಮ್ಮಗನದ ತುಂಬಿಯ ಹೆಮ್ಮೆಯ ಗಣನಾಥನೇ ಕಾಣಮ್ಮ.
ನಮ್ಮ ತಾಲೂಕಿನ ಒಂದು ಹೆಸರು ಉಳಿಸಿ ಅಂತ ಹೇಳ್ತಾ, ಮತ್ತೆ ಮಾನ್ಯ ಶಾಸಕರು ಕೂಡ ಈ ನಿಟ್ಟಿನಲ್ಲಿ ನಮಗೆ ಎಲ್ಲ ರೀತಿ ಬೆಂಬಲವಾಗಿ ನಿಂತಿದ್ದಾರೆ. ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಿಮಗೆ ಬೆನ್ನೆಲುಬಾಗಿ ನಿಂತು ನಾವು ನಿಮ್ಮ ಬೇಡಿಕೆಗಳನ್ನು ಹಂತಹಂತವಾಗಿ ಈಡೇರಿಸ್ತೀವಿ ಅಂತ ಹೇಳ್ತಾ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈಗ ಮಾಧು ಸರ್
ಈಗ HOSADURGA ತಾಲೂಕಿನ ಪಂಚ ನೌಕರರ ಸಂಘದ ವತಿಯಿಂದ ಗೌರವಾನ್ವಿತ ಜನರ ಸಮಸ್ಯೆಗಳು ಎಲ್ಲವೂ ಮತ್ತು ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡ್ತಕ್ಕಂತಹ ಏಕೈಕ ಶಾಸಕರು ನಮ್ಮ ಗೋವಿಂದಪ್ಪನವರು ಉಪಸ್ಥಿತರಿದ್ದಾರೆ.
ಎಲ್ಲರೂ ಸೇತು ಬಂದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ತಾಲೂಕಿನ ಪ್ರಗತಿ ಸಾಗಲು ಸಾಧ್ಯ ಅಂತ ಹೇಳ್ತಾ ನಮ್ಮ ಸ್ವಾಮಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತಾ, ಈಗ ರಾಜ್ಯ ಗೌರವಾಧ್ಯಕ್ಷರಾದಂತ ನಮ್ಮ ಕ್ರಿಕೆಟ್ ಸಂಘದ ಗೋವಿಂದಪ್ಪನವರು ಅವರ ಒಂದು ವೇದಿಕೆಯ ಕುರಿತು ಒಂದು ಎರಡು ಅನಿಸಿಕೆ ಮಾತಾಡಬೇಕು ಅಂತ ಕೇಳ್ತಾರೆ. ಕ್ರಿಕೆಟ್ ಸಂಘದ ಗೋವಿಂದಪ್ಪನವರಿಗೆ ಎಲ್ಲರ ಪರವಾಗಿ ಸನ್ಮಾನವನ್ನು ನಮ್ಮ ಜನಪ್ರಿಯ ಶಾಸಕರಿಂದ ಸ್ವೀಕರಿಸಬೇಕಂತ ಕೇಳ್ಕೊಳ್ತೇವೆ. ಪಿ ಸಂಘದಿಂದ ಪಂಚ ನೌಕರರಿಂದ ಜನಪ್ರಿಯ ಶಾಸಕರಿಗೆ ಸನ್ಮಾನ ಸಮಾರಂಭ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಬಸವಣ್ಣವರ ಭಾವಚಿತ್ರದೊಂದಿಗೆ ನಮ್ಮ ಶಾಸಕರಿಗೆ ಸನ್ಮಾನ. ಸವಿನಯ ಕಾಣಿಕೆ ನಮ್ಮ ಶಾಸಕರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ನಮ್ಮ ತಾಲೂಕಿನ ಸನ್ಮಾನ ಶಿವರಾತ್ರಿಯ ನಮ್ಮ ಸವಿನೆನಪಿಗೋಸ್ಕರ ಬಸವಣ್ಣವರ ಭಾವಚಿತ್ರದೊಂದಿಗೆ ಈ ಒಂದು ಗೌರವ ಸಮರ್ಪಣೆ ಪಂಚನೌಕರರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಅವರವೇ ಆದ ಅನೇಕ ಬೇಡಿಕೆಗಳನ್ನು ಇಡ್ತಾರೆ. ಆದ್ರೂ ಕೂಡ ಮೊದಲನೇ ಆದ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಈ ಪಂಚ ನೌಕರರ ಸಿಬ್ಬಂದಿ ಇವರಿಗೆ ಕೊಡಬೇಕು. ಯಾಕೆಂದ್ರೆ ಅನೇಕ ಗ್ರಾಮಗಳಲ್ಲಿ ನೀರು ಬಿಟ್ಟಿಲ್ಲ ಅಂದ್ರೆ ನನಗೆ ನೇರವಾಗಿ ಫೋನ್ ಮಾಡ್ತಾರೆ, ಚರಂಡಿ ಕ್ಲೀನ್ ಮಾಡಿಲ್ಲ ಅಂತೂ ನನಗೆ ಫೋನ್ ಮಾಡ್ತಾರೆ, ಬೀದಿ ಕಸ ಗುಡಿಸಿಲ್ಲ ಅಂತೂ ಫೋನ್ ಮಾಡ್ತಾರೆ. ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಲೈಟ್ ಕಂಬ ಇಲ್ಲ, ಲೈಟ್ ಇಲ್ಲ ಅಂತಕ್ಕಂಥದ್ದು ದೂರವಾಣಿ ಕರೆಗಳು ಕೂಡ ಬರ್ತವೆ. ಪಂಚಾಯತಿ ಎಲ್ಲ ಅಭಿವೃದ್ಧಿ ನ್ಯೂನತೆಗಳನ್ನು ಕೂಡ ನಮ್ಮ ಹತ್ರ ಹಂಚ್ಕೊಂತಾರೆ. ಬಹುಶಃ ಅದನ್ನ ನಾವು ಕೂಡ ಆಲಿಸಿ ಅದು ಪರಿಹಾರವನ್ನು ಕೂಡ ಹುಡುಕಿ ಆ ಸಮಸ್ಯೆಯನ್ನು ಬಗೆಹರಿಸಕ್ಕೂ ಕೂಡ ಪ್ರಯತ್ನ ಮಾಡ್ತೀವಿ. ಯಾಕೆಂದ್ರೆ ಒಬ್ಬ ಶಾಸಕರು ಈ ಗ್ರಾಮ ಪಂಚಾಯತಿ ಸಣ್ಣ ಪುಟ್ಟ ಬೇಡಿಕೆಗಳ ಆಲಿಸ್ತಕ್ಕಂಥ ವ್ಯಾಪಾರ ಇರೋದಿಲ್ಲ. ತಮ್ಮವೇ ಆದ ಅನೇಕ ಕಾರಣಗಳು, ಜವಾಬ್ದಾರಿಗಳು ಇರ್ತವೆ. ಇದ್ರ ಮಧ್ಯದಲ್ಲೂ ಕೂಡ ಈ ಗ್ರಾಮ ಪಂಚಾಯತಿ ಸಮಸ್ಯೆಗಳನ್ನು ಆಲಿಸ್ತಕ್ಕಂಥ ಕೆಲಸ, ಅವುಗಳ ಕೊರತೆಯನ್ನು ಹೋಗಲಾಡಿಸ್ತಕ್ಕಂಥ ಕೆಲಸ ಕೂಡ ನಾವು ಭಾಗಿಯಾಗ್ತೀವಿ. ಕಾರಣ ಏನು ಅಂದ್ರೆ, ನಮ್ಮ ರಾಜಕಾರಣ ಸೃಷ್ಟಿಯಾದ ಗ್ರಾಮ ಪಂಚಾಯತಿಯಿಂದ. ಆ ದಿಶೆಯಲ್ಲಿ ಗ್ರಾಮ ಪಂಚಾಯತಿ ಬಗ್ಗೆ ಹೆಚ್ಚು ಅಭಿಮಾನ ಜಾಸ್ತಿ ನಮಗೆ. ಒಟ್ಟಿಗೆ ಎಲ್ಲಾ ಪಂಚಾಯತಿಯರಿಗೂ ಈಗ ನೀರು ಕೊಡಕ್ಕೆ ಸರ್ವ ಪ್ರಯತ್ನ ಮಾಡಿ ಅವಕಾಶ ಮಾಡ್ಕೊಂಡಿದ್ದೀವಿ. ಎಂಟುನೂರು ಕೋಟಿ ರೂಪಾಯಿನ ಪ್ರೋಗ್ರಾಮ್ ಇದು. ಸದ್ಯದಲ್ಲೇ ನೀರು ಕೊಡ್ತೀವಿ. ಮುಖ್ಯಮಂತ್ರಿಗಳು ಕರೆಸಿ, ಡಿ ಕೆ ಶಿವಕುಮಾರ್ ಕರೆಸಿ, ಪಂಚಾಯತ್ ಇಲಾಖೆ ಸಚಿವರು ಕರೆಸಿ ಒಂದೇ ಬಾರಿ ಓಪನ್ ಮಾಡ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಇದ್ರ ಜೊತೆಗೆ ಭದ್ರಾ ಮೇಲ್ದಂಡೆ ನೀರು ಎಲ್ಲ ಹೊಲಗಳಿಗೆ, ಕೆರೆಗಳಿಗೆ ಹರಿಸ್ತಕ್ಕಂಥ ಕೆಲಸ ಕೂಡ ಸಂಪೂರ್ಣ ಚಾಲ್ತಿ ಇಟ್ಟಿದ್ದೀವಿ. ಎಲ್ಲ ಕೆಲಸನೂ ಮುಗಿಸ್ತೀವಿ, ಎರಡು ಕೆಲಸನೂ ಮುಗಿಸ್ಕೊಡ್ತೀವಿ. ನಿಮ್ಮ ನಿಮ್ಮ ಭಾಗದಲ್ಲಿ ಕೆರೆಗಳು ತುಂಬಿಸ್ತೀವಿ, ಕೆರೆಗಳಿಗೂ ನೀರು ಕೊಡ್ತೀವಿ, ಮನೆ ಮನೆಗೂ ಎಲ್ಲ ಕೆರೆಗೂ ನೀರು, ಶುದ್ಧ ನೀರು ಬರಂಗ್ ಮಾಡ್ತೀವಿ. ಇದು ಈ ಸಾರಿ ಚುನಾವಣೆ ನಿಂತ್ಕೊಂಡಾಗ ನೀವು ಕೇಳಿದ್ದೆ ಇವೇ ಮೂರು: ಫಲ್ಗುಣಿ ನೀರು, ಕೆರೆ, ಗಣೇಶ, ಫಲ್ಗುಣಿ ನೀರು, ಕೆರೆ ನೀರು, ಮನೆಗೆ ನೀರು. ಈ ಮೂರು ಮೂರು ಉದ್ದೇಶಗಳಿದಾವೆ, ಎಲ್ಲ ಈಡೇರಿಸಿ ಮತ ಕೊಡಿ ಅಂತ ಹೇಳಿದ್ದೆ. ಆ ಮೂರಕ್ಕೂ ಈಡೇರ್ತಕ್ಕಂಥದ್ದೇನೋ ಹತ್ರಕ್ಕೆ ಬಂದಿದೆ. ಸಿ ಎಂ ಬೇಕಾದ್ರೆ ಉದ್ಘಾಟನೆ ಮಾಡಿಸಿ ನಿಮ್ಮೆಲ್ಲರಿಗೂ ಸಂತೋಷ ಸುದ್ದಿಯನ್ನ ಕೊಡ್ತೀನಿ. ಅದಕ್ಕೆ ಬಹಳ ಮನಸ್ಸಿಗೆ ತಗೊಂಡು ಇವತ್ತು ಮುಗಿದ ತಕ್ಷಣ ಮೀಟಿಂಗ್ ಇಟ್ಕೊಂಡಿದ್ದೀನಿ ಕುಡಿಯೋ ನೀರಿನ. ಅದು ಒಂದು ನಿಮಿಷನೂ ವೇಸ್ಟ್ ಮಾಡ್ತಾ ಇಲ್ಲ, ಒಂದು ದಿನನೂ ವೇಸ್ಟ್ ಮಾಡಿಲ್ಲ, ಒಂದು ನಿಮಿಷನೂ ವೇಸ್ಟ್ ಮಾಡಿಲ್ಲ. ಎಲ್ಲ ಸಮಯನೂ ಕೂಡ ಅಭಿವೃದ್ಧಿಗೆ ಬಳಕೆ ಮಾಡ್ಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ.
ತಾವೆಲ್ಲ ಸೇರಿ ಬಹಳಷ್ಟು ಬೇಡಿಕೆಗಳನ್ನ, ಬಹಳಷ್ಟು ತಾಲೂಕಿನ ಅತಿ ಅಗತ್ಯವಾದಂತ ಬೇಡಿಕೆಗಳನ್ನ ತಾವು ಸಲ್ಲಿಸಿದ್ದೀರಾ. ಅದು ನಮ್ಮೆಲ್ಲರ ಗಮನಕ್ಕೆ ಇದ್ರೂ ಸಹ ಬಹಳಷ್ಟು ದಿನಗಳಿಂದ ನಾವು ಅದನ್ನು ಪೂರೈಸಕ್ಕೆ ಆಗದೆ ಇರೋದು ನೋವಿನ ಸಂಗತಿ. ನಾವೆಲ್ಲ ಇನ್ಮೇಲೆ ಅದನ್ನ ಆ ಕಡೆಗೆ ಗಮನ ಹರಿಸಿ ನಮ್ಮ ಬೇಡಿಕೆಗಳನ್ನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನ ಪರಿಹಾರ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ತಾವೆಲ್ಲ ಸಹಕಾರದಿಂದ ತಮ್ಮ ಒಂದು ಕೆಲಸದಿಂದ ಇವತ್ತು ಗ್ರಾಮ ಪಂಚಾಯತಿ ಬಗ್ಗೆ ಸ್ವಲ್ಪ ಗೌರವ ಇದೆ. ನೀವೇ ಕೆಲಸ ಮಾಡಲಿಲ್ಲ ಅಂದಿದ್ರೆ ಗ್ರಾಮ ಪಂಚಾಯತ್ ವ್ಯವಸ್ಥೆ ಬಗ್ಗೆ ಗೌರವ ಸಾಮಾನ್ಯ ಜನರಲ್ಲಿ ಕಾಣೋದು ಬಹಳ ಕಷ್ಟ ಆಗ್ತಿತ್ತು. ತಾವೆಲ್ಲ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದೀರಾ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾವು ಕೆಲಸ ಮಾಡಿ ಒಂದು ಕರ್ತವ್ಯ ನಿಷ್ಠೆಯನ್ನ ನೀವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ನಿಮ್ಮೆಲ್ಲ ಬೇಡಿಕೆಗಳು ಹಂತ ಹಂತವಾಗಿ ತೀರುವಳಿ ಆಗೋದಕ್ಕೆ ಪ್ರಯತ್ನ ಪಡ್ತಿರೋಂಥ ಮಾನ್ಯ ಶಾಸಕರಿಗೆ ಧನ್ಯವಾದ ತಿಳಿಸ್ತೀನಿ. ಹಾಗೂ ಯಾವುದೇ ರೀತಿಯ ತಮ್ಮ ಅಗತ್ಯಗಳನ್ನ ತೀರುವಳಿ ಮಾಡೋದಕ್ಕೆ ಇಲ್ಲ ಅಂದ್ರೆ ತೀರ್ಸೋದಕ್ಕೆ ಸಾಧ್ಯ ಇರೋದು ನಮ್ಮ ಶಾಸಕರು ಮಾತ್ರನೇ. ಅವರ ಮಾಡೋಂಥ ಒಂದು ಕೆಲಸ ಶ್ರದ್ಧೆ ಏನಿದೆ ಅದ್ರ ಹತ್ತು ಪರ್ಸೆಂಟ್ ನಾವೆಲ್ಲ ರೂಢಿ ಮಾಡ್ಕೊಂಡ್ರು ಸಾಕು. ಅವರಲ್ಲಿರುವಂತ ನೆನಪಿನ ಶಕ್ತಿ, ಅವರಲ್ಲಿರುವಂತ ಶ್ರದ್ಧೆ, ಅವ್ರು ಮಾಡ್ತಿರೋಂಥ ಕೆಲಸದ ಪ್ರಮಾಣ ಒಂದು ಹತ್ತು ಪರ್ಸೆಂಟ್ ನಾವು ಕೆಲಸ ಮಾಡಿದ್ರು ಸಹ ನಾವೆಲ್ಲಾನು ನಮ್ಮ ಸಾಧನೆಗಳನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಆ ನಿಟ್ಟಿನಲ್ಲಿ ತಾವೆಲ್ಲಾನು ಇನ್ ಮುಂದಿನ ದಿನಗಳಲ್ಲೂ ಸಹ ಏನ್ ಕರ್ತವ್ಯ ಪರವಾಗಿ ಹಾಗೂ ಸಂಘದ ಪರವಾಗಿ ಒಂದು ಒಗ್ಗಟ್ಟನ್ನ ತಾವು ತೋರ್ತಾ ತಾಲೂಕಿನ ಯಶಸ್ಸಿಗೆ ತಾವೆಲ್ಲ ಕಾರಣೀಭೂತರಾಗ್ತೀರ ಅಂತ ನಾನು ಭಾವಿಸ್ತೀನಿ.
ಪ್ರಥಮವಾಗಿ ನಾವು ಸಂಘ ಸಂಘಟನೆ ಅಂತ ಬಂದಂತ ಸಂದರ್ಭದಲ್ಲಿ ಪ್ರಥಮವಾಗಿ ನಾವು ಸಂಘದ ಬೆಲೆಯನ್ನು ನಾವು ಕಂಡುಹಿಡಿದಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನಾಗಿ ನಾವು ನಮ್ಮ ಜಯಣ್ಣ ಅವ್ರನ್ನ ಆಯ್ಕೆ ಆದಂತ ಸಂದರ್ಭದಲ್ಲಿ ಸಂಘಟನೆಯ ಒಂದು ಪ್ರಮುಖ ಬೇಸಾಗಿ ನಾವು ತಾಲೂಕ್ ತಾಲೂಕಿನಲ್ಲಿ ನಾವು ಪ್ರಾರಂಭ ಮಾಡಿದಂತ ಸಂದರ್ಭ. ಅವತ್ತು ಕೂಡ ಜಯಣ್ಣ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು. ಇವತ್ತು ಕೂಡ ಆ ಕೆಲಸ ಮಾಡಿರೋದಕ್ಕೋಸ್ಕರ ಇವತ್ತು ಕೂಡ ಅವರ ಹೆಸರು ಆ ತಾಲೂಕು ಸಂಘದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಶುರುವಾಯಿತು. ತದನಂತರ ತಾಲೂಕಿಗೆ ಸಿಕ್ಕಂತ ಎರಡನೇ ಗರಿಯಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ನಾವು ತಾಲೂಕು ತಾಲೂಕಿಗೆ ತಗೊಂಡು ಬಂದ್ವಿ. ಜಿಲ್ಲಾಧ್ಯಕ್ಷರನ್ನಾಗಿ ಎಲ್ಲರೂ ಸೇರಿ ನನ್ನನ್ನ ಆಯ್ಕೆ ಮಾಡಿದ್ವಿ. ಪ್ರಸ್ತುತವಾಗಿ ಅದು ನಡೀತಾ ಇದೆ. ನಂತರ ಪ್ರಮುಖವಾಗಿ ಮತ್ತೊಮ್ಮೆ ಮೂರನೇ ಗರಿಯಾಗಿ ನಮ್ಗೆ ಸಿಕ್ಕಿದ್ದು ನಮ್ಮ ಶಾಂತಕುಮಾರ್ ಅವರು ಈಗ ಪ್ರಸ್ತುತ ತಾಲೂಕು ಸಂಘದ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಕ್ಕಂತ ಒಂದು ಹಾದಿನಲ್ಲಿ ಈಗಾಗಲೇ ಇದ್ದಾರೆ. ಈಗ ಮತ್ತೆ ತಾಲೂಕಿಗೆ ಸಿಕ್ಕಿರ್ತಕ್ಕಂತ ನಾಲ್ಕನೇ ಗರಿ ರಾಜ್ಯ ಬಿಲ್ ಕಲೆಕ್ಟರ್ ಸಂಘದ ಗೌರವಾಧ್ಯಕ್ಷರಾಗಿ ನಮ್ಮ ತಾಲೂಕಿಂದಲೇ ಆಯ್ಕೆ ಆಗಿದ್ದಾರೆ. ಅಂದ್ರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ, ನಮ್ಮ ತಾಲೂಕಿಗೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಹುದ್ದೆಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ನೌಕರ ಸಂಘದ ಮಟ್ಟದಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲಿ ನಮಗೆ ಹುದ್ದೆಗಳು ಸಿಗ್ತಾ ಇದಾವೆ ಅಂದ್ರೆ ಅದರ ಅರ್ಥ ನಮ್ಮ ಸಂಘಟನೆ ಬಲವಾಗಿದೆ, ತಾಲೂಕು ಮಟ್ಟದಲ್ಲಿ ಸಂಘಟನೆ ಬಲವಾಗಿದೆ. ಈ ಸಂಘಟನೆ ಬಲವಾಗಿರೋದ್ರಿಂದ ನಮಗೆ ಹುದ್ದೆ ಸಿಗ್ತಿರೋದನ್ನ ಅಷ್ಟನ್ನೇ ನಾವು ಗಮನ ಇಟ್ಕೋಬಾರ್ದು. ಹುದ್ದೆ ಅಧಿಕಾರ ಅಂದ್ರೆ ಏನು? ಹುದ್ದೆ ಅಧಿಕಾರ ಅಂದ್ರೆ ಇನ್ನೊಂದು ಅರ್ಥ ನಮ್ಮ ಜವಾಬ್ದಾರಿಗಳು ಜಾಸ್ತಿ ಆಗಿದೆ ಅಂತ ಅರ್ಥ.
ಇವತ್ತು ನನಗೆ ಗೌರವ ಅಧ್ಯಕ್ಷತನ ರಾಜ್ಯದಲ್ಲಿ ದೊರಕಬೇಕು ಅಂದ್ರೆ ನನ್ನ ಜಿಲ್ಲೆಯಲ್ಲಿ ನಮ್ಮ ಈ ಒಂದು ಬಹಳ ಉತ್ತಮವಾದಂತ ಕೆಲಸ ಅಂದ್ರೆ ನಮ್ಮ ಗೋವಿಂದಪ್ಪ ಅವ್ರ ಕಡೆಯಿಂದ ಮಾಡಿದ್ವಿ, ಅವ್ರು ಕಲ್ತಿದ್ದಾರೆ ಅನ್ನೋ ದೃಷ್ಟಿಯಿಂದ ಇಲ್ಲಿ ಗೀಟಿಸ್ಕೊಂಡಿದ್ವಿ ಅಂತ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅದೇ ರೀತಿಯಲ್ಲಿ ನಾನು ಇದುವರೆಗೆ ಬಹಳಷ್ಟು ವಿಚಾರಗಳನ್ನ ಪಂಚಾಯತಿ ಬಗ್ಗೆ, ಇವ್ರ ಬೇಡಿಕೆ ಬಗ್ಗೆ ಹೇಳಿದರೆ, ನಮ್ದು ಒಂದು ಸಣ್ಣದೊಂದು ಬೇಡಿಕೆ ಇದೆ, ಅದನ್ನ ನಮ್ಮ ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಂತ, ಏನಪ್ಪಾ ಅಂದ್ರೆ ನಾವು ಇವತ್ತು ಸರ್ಕಾರಿ ನೌಕರ ಭವನ ಇದೆ, ಇವತ್ತು ತಾಲೂಕ್ ಪಂಚಾಯತಿಯಲ್ಲಿ ಏನಾದ್ರು ಒಂದು ಮಾತುಕತೆ ಆಡ್ಬೇಕು ಅಂದ್ರೆ ಬಹಳ ನಮ್ಗೆ ಕಷ್ಟ ಆಗ್ತಿದೆ. ಅದರಿಂದ ಅವರು ಒಂದು ಜಾಗವನ್ನು ಇಲ್ಲಿ ಒಂದು ಬುಕ್ಸ್ ಕೊಟ್ರೆ ಪಂಚ ನೌಕರಿಗೆ ಅವ್ರ ಹೆಸರನ್ನು ಹೇಳ್ಕೊಂಡು ಇಲ್ಲಿ ನಾವು ಉದ್ಘಾಟನೆ ಮಾಡಿಕೊಟ್ಟು ನಮ್ಗೆ ಕಟ್ಸಿಕೊಟ್ರೆ ಅದು ಒಂದು ನಮ್ಮ ಗೌರವರಿಗೆ ಒಂದು ಒಳ್ಳೆಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ನನ್ನ ಗೌರವ ಅಧ್ಯಕ್ಷ ಆದಾಗ ನಮ್ಮನ್ನ ಅಲ್ಲಿ ಕಮಿಷನರ್ ಆಫೀಸಲ್ಲಿ ಕರೆದಾಗ ಕೂಡ ನಮ್ಮ ಹಿಂದೆ ಅನೇಕ ಜನ ಬಂದ್ರು. ನಾವು ಅವರು ಕೂಡ ನಮ್ಮ ಶಾಸಕರು ಅನೇಕ ಸರಿ ಮಂಡಲ ಪಂಚಾಯತಿ ಪ್ರಧಾನರಾದಾಗ ಬಹಳಷ್ಟು ಕಷ್ಟಗಳು ನೋಡಿದ್ದಾರೆ. ನಾವು ನೂರ ಎಪ್ಪತ್ತೈದು, ಮುನ್ನೂರು, ಇವತ್ತು ಹನ್ನೊಂದು ಸಾವಿರದವರೆಗೂ ಬಂದಿದ್ವಿ. ಅವ್ರಿಗೂ ಕೂಡ ಬಹಳಷ್ಟು ಕಷ್ಟದ ಬಗ್ಗೆ ಗೊತ್ತಾಗಿದೆ. ಇವತ್ತು ನಮ್ಮ ಹಿಂದೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಮ್ಮ ಇಲಾಖೆಗೆ ದೂರ್ಕೊಳ್ಳಿಕ್ಕೆ ತಯಾರಾಗಿದ್ದಾರೆ. ಅದನ್ನು ಕೂಡ ನಾವು ಮೊನ್ನೆ ನಾವು ಅವರಿಗೆ ಇದನ್ನ ಅಪ್ಲಿಕೇಶನ್ ಹಾಕಿದ್ವಿ. ಅವರಿಗೆ ಅವಾಗ ನಮ್ಮ ಕಮಿಷನ್ ಆಫೀಸಲ್ಲಿ ಕರೆದಾಗ ನಾವು ಗ್ರಂಥಪಾಲಕರಿಗೆ ಇವತ್ತೇನ್ ನಾವು ಕರ ವಸೂಲಿ ಮಾಡಿದ್ರಾಗೆ ಅವರು ಈ ಕೂಡಲೇ ಅಷ್ಟು ಪರಿಸ್ಥಿತಿ ಆಗಿದೆ. ಅಲ್ಲಿ ಸರ್ಕಾರ ಲೆವೆಲ್ ಹಂಗಿದೆ. ನಾವು ಅದನ್ನ ಕಮಿಷನ್ ಆಫೀಸಲ್ಲಿ ನಮ್ಮ ಗ್ರಂಥಪಾಲಕರಿಗೆ ಅವರು ನಮ್ಮ ಗ್ರಾಮ ಪಂಚಾಯತಿ ನೌಕರಲ್ಲ, ಗ್ರಾಮ ಪಂಚಾಯತಿ ಅಂಡರ್ನಲ್ಲಿ ಕೆಲಸ ಮಾಡುವಂತವ್ರು ಅಂತೇಳಿ ಕೈಪಿಡಿ ತಿದ್ದುಪಡಿ ಮಾಡ್ಲಿಕ್ಕೆ ನಾವು ಎಲ್ಲ ಒಪ್ಪಿಗೆ ಕೊಟ್ಟಿದ್ವಿ. ಅದು ಕೂಡ ನಮ್ಮ ಶಾಸಕರ ಮುಂದೆ ಇನ್ನೊಂದ್ಸರಿ ಮನವರಿಕೆ ಮಾಡ್ಲಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಶಾಸಕರಿಗೆ ಗಮನ ತರ್ತೇನೆ.
ಮಂಡಲ್ ಪಂಚಾಯತಿಯಲ್ಲಿ ಪ್ರಧಾನರಾಗಿದ್ದಂಥವ್ರು. ನಮ್ಮ ಪಂಚ ನೌಕರರ ಇಡೀ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಷ್ಟ ಸುಖ ನೋವು ದುಃಖ ದುಮ್ಮಾನ ಎಲ್ಲಾನು ಪ್ರತಿಯಾಗಿ ಇಂಚು ಇಂಚು ಆಳವಾಗಿ ಅರ್ಥಂತ ಏಕೈಕ ವ್ಯಕ್ತಿ ರಾಜ್ಯದಲ್ಲಿ ಅಂತಂದ್ರೆ ಅದು ನಮ್ಮ ಬಿ ಜಿ ಗೋವಿಂದಪ್ಪ ಸಾಹೇಬ್. ಯಾಕೆಂತಂದ್ರೆ ನಾನು ಸುಮಾರು ಹತ್ತು ವರ್ಷ ಬೆಂಗಳೂರು ಗ್ರಾಮ ಪಂಚಾಯತಿಯಲ್ಲಿ ಸೇವೆ ಸಲ್ಲಿಸುವಾಗ ಅವರ ಜನರಲ್ಲಿ ಅವರಿಗಿರ್ತಕ್ಕಂಥ ಒಂದು ಪ್ರೀತಿ, ಅಭಿಮಾನ ಮತ್ತೆ ಅವರಿಗೆ ಆ ಜನರ ಒಂದು ಕಷ್ಟ ಸುಖಗಳಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು ಅನ್ನೋದನ್ನ ನಾವು ಒಬ್ಬ ಒಳ್ಳೆ ಅಧಿಕಾರಿಯಾಗಿ ರೂಪುಗೊಳ್ಳಿಕ್ಕೆ ಅಂತರ ಆಶೀರ್ವಾದ ಮತ್ತೆ ಅವರ ಕೈ ಕೆಳಗೆ ಕೆಲಸ ಮಾಡಿದಂತೆ ಎಲ್ಲ ಇಡೀ ನಮ್ಮ ತಾಲೂಕಿನ ನೌಕರು ಪುಣ್ಯವಂತರು ಅಂತ ಕೂಡ ನಾನು ಭಾವಿಸ್ತೀನಿ. ಇಲ್ಲಿ ನಮ್ಮ ತಾಲೂಕಲ್ಲಿ ಕೆಲಸ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಾದ್ರೂ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಒಂದು ಯೋಗ್ಯತೆ ಸಿಗುತ್ತೆ ಅಂತ ಹೇಳ್ತೀನಿ. ಅದಕ್ಕೆ ಕಾರಣ ನಮ್ಮ ಬಿ ಜಿ ಗೋವಿಂದಪ್ಪ ಸಾಹೇಬ್. ನಮ್ಮ ಗ್ರಾಮ ಪಂಚಾಯತಿ ಹೊಸದು ಹೊಸದಾಗಿ ಆ ಕಟ್ಟಡ ಉದ್ಘಾಟನೆಗೆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಬಂದಿದ್ರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು ಬಂದಾಗ ನಮ್ಮ ಪ್ರಧಾನರಾಗಿದ್ದಾಗ ನಮ್ಮ ಸಾಹೇಬರು ಬರೆದಂತ ಬುಕ್ಸ್ಗಳು ಅವರೇ ಸ್ವತಃ ಬರವಣಿಗೆನಲ್ಲಿ ಹೌಸ್ ಲಿಸ್ಟ್ ಬುಕ್ಗಳನ್ನ ಬರೆದಿದ್ದಾರೆ. ಗ್ರಾಮ ಗ್ರಾಮದಲ್ಲಿ ನಾಲ್ಕು ವಾರ್ಡ್ ಇದ್ರೆ ಪ್ರತಿಯೊಂದು ವಾರ್ಡಿಗೆ ಒಂದು ಬುಕ್ಸ್ ಮತ್ತು ಹಳ್ಳಿಗಳಿಗೆ ಸಪರೇಟ್ ಒಂದು ಬುಕ್ಸ್ ಇಟ್ಟಿದ್ರು. ಅದನ್ನೆಲ್ಲ ತೋರಿಸಿದಾಗ ನಿಜವಾಗ್ಲೂ ಎಚ್ ಕೆ ಪಾಟೀಲ್ ಸಾಹೇಬರು ತುಂಬಾ ಆಶ್ಚರ್ಯಪಟ್ಟು ಇದನ್ನ ರಾಜ್ಯದಲ್ಲಿ ಅಳವಡಿಸಬೇಕು, ಈ ಮಾದರಿನ ಇಷ್ಟು ಅಚ್ಚುಕಟ್ಟಾಗಿ ನೀವು ಮಾಡಿದೀರಾ, ಇದನ್ನ ರಾಜ್ಯ ಮಟ್ಟದಲ್ಲಿ ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಶಂಸೆ ಮಾತನ್ನು ನಮ್ಮ ಶಾಸಕರಿಗೆ ಅವ್ರಿಗೆ ತಿಳಿಸೋದು. ಸೊ ಅಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಗಲ್ಲಿ ಸಮಸ್ಯೆ ಬರದ ರೀತಿ ಅಷ್ಟು ನೀಟಾಗಿ ಆ ಬುಕ್ಸ್ ನ ಬರೆದು ಆ ಬುಕ್ಸ್ ನ ಎಲ್ಲರೂ ಕೂಡ ನಮ್ಮ ತಾಲೂಕಿನವರು ಒಂದ್ಸರಿ ನೋಡಿದ್ರೆ ನಮ್ಮ ಗ್ರಾಮ ಪಂಚಾಯತ್ ಯಾವ ರೀತಿ ಬುಕ್ಗಳನ್ನ ಮೇಂಟೈನ್ ಮಾಡ್ಬೇಕು ಅನ್ನೋದು ಅರಿವಿಗೆ ಬರುತ್ತೆ. ನಿಜವಾಗ್ಲೂ ಅಲ್ಲಿ ಒಂದು ಸಣ್ಣ ಪುಟ್ಟ ಗಲಾಟೆ ಆಗೋದಿಲ್ಲ. ಪ್ರತಿಯೊಂದು ಇಂಚು ಇಂಚು ಕೂಡ ಅವರೇ ಸ್ವತಃ ಓಡಾಡಿ ಆ ಕೇರಿ ಬೀದಿನಲ್ಲಿ ಓಡಾಡಿ ಬರೆದಿದ್ದಾರೆ. ಅವರ ಕಣ್ಣಲ್ಲೇ ಇದೆ ಬೆಂಗಳೂರು ಎಲ್ಲಿದೆ, ಯಾವ ಮನೆ ಯಾವ ಕಡೆ ಇದೆ ಅಂತಂದ್ರೆ ಜಸ್ಟ್ ಹಂಗೆ ಬಾಯಿ ಮಾತಲ್ಲಿ ಇಂಥದ್ದೇ ಅಂತ ಹೇಳ್ತಾರೆ. ಮೊನ್ನೆ ಒಂದು ರಿವ್ಯೂ ಮೀಟಿಂಗ್ ಅಲ್ಲಿ ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ ಮಾತಾಡುವಾಗ ಅದೇ ಊರು ಅವರು, ಅವ್ರು ಚೌಡಮ್ಮ ದೇವಸ್ಥಾನ ಅಂತಂದ್ರು. ಆದ್ರೆ ಅವರು ನಮ್ಮ ಸಾಹೇಬ್ರು ಹೇಳಿದ್ರು ಅದು ವನದಮ್ಮ ದೇವಸ್ಥಾನ ಕಣಪ್ಪ. ಅವರು ಹುಟ್ಟಿ ಬೆಳೆದಿದ್ದಾರೆ ಅಸಿಸ್ಟೆಂಟ್ ಇಂಜಿನಿಯರ್ ಪ್ರಸನ್ನ ಕುಮಾರ್ ಅಂತ. ಅವ್ರು ಮಾತಾಡುವಾಗ ಯಾವ ಸಂದರ್ಭ ಬಂದಾಗ ಅದು ಎನ್ ಡಬ್ಲ್ಯೂ ಮಿಶ್ರ ಅವ್ರು ಹೇಳಿದ್ರು ಚೌಡಮ್ಮ ದೇವಸ್ಥಾನ ಅಲ್ಲ, ಅದು ವನದಮ್ಮ ದೇವಸ್ಥಾನ. ಸೊ ಅಂದ್ರೆ ಅಷ್ಟು ಅವ್ರಿಗೆ ತಲೆ ಒಳಗೆ ಯಾವ್ದು ಕೇರಿ ಆದ್ಮೇಲೆ ಯಾವ್ದು ಬರುತ್ತೆ ಹಿಂಗೆ ನೀಟಾಗಿ ಹೇಳ್ಕೊಂಡು ಬಂದ್ರು. ಸೊ ಆ ರೀತಿ ಅಂತ ಒಂದು ಒಬ್ಬ ವ್ಯಕ್ತಿನ ಪಡೆದಿರೋದು ನಮ್ಮೆಲ್ಲ ಪುಣ್ಯ ಅಂತ ಹೇಳ್ತಾ.
ಅನುಮೋದನೆ ನೀಡೋದ್ರ ಜೊತೆಗೆ ಅವರಿಗೆ ಸಂಬಳವನ್ನ ನೇರವಾಗಿ ಅವರ ಖಾತೆಗೆ ಜಮಾ ಮಾಡಲು ಎಲ್ಲ ಎಸ್ ಬಿ I bank ಅಲ್ಲಿ ಸಿಬ್ಬಂದಿ ವೇತನ ಖಾತೆಯನ್ನ ತೆರವು ತೆರವು ಮಾಡಿ ಅದರ ಮುಖಾಂತರ ಎಲ್ಲರಿಗೂ ಸಂಬಳವನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಆಯಿತು. ಅದ್ರ ಜೊತೆಗೆ ಒಮ್ಮೆಲೆ ಎಲ್ಲಾ ನೌಕರರಿಗೂ ಏಕಮಾತ್ರ ಆದೇಶದಲ್ಲಿ ಅನುಮೋದನೆ ಸಿಕ್ತು. ಅನುಮೋದನೆ ಯಾವ ಅವಾಗ ಯಾವ ರೀತಿ ಆದೇಶ ಮಾಡಿದ್ರು ಅಂದ್ರೆ, ನಮ್ಮಲ್ಲಿ ಕೆಲವೊಂದು ಹಳ್ಳಿಗಳಿದೆ, ಹನ್ನೆರಡು ಹಳ್ಳಿ ಇದ್ರೆ ಓ ಎಚ್ ಡಿ ಇರ್ತಕ್ಕಂಥ ದೊಡ್ಡ ಹಳ್ಳಿ ಮಾತ್ರ ಓ ಎಚ್ ಡಿ ಓವರ್ ಹೆಡ್ ಟ್ಯಾಂಕ್, ಅಲ್ಲಿಗೆ ಒಬ್ಬೊಬ್ಬ ನೀರ್ಗಂಟಿಗೆ ಅನುಮೋದನೆ ಕೊಟ್ಟರು. ಈಗ ಸಣ್ಣ ಹಳ್ಳಿ ನಲವತ್ತು ಮನೆ, ಐವತ್ತು ಮನೆ, ಅರವತ್ತು ಮನೆ ಇತ್ತು, ಅವರಿಗೆ ಓ ಎಚ್ ಡಿ ಇರ್ಲಿಲ್ಲ, ಅಂತಹ ನೀರ್ಗಂಟುಗಳಿಗೆ ಅನುಮೋದನೆ ಸಿಕ್ಕಿರ್ಲಿಲ್ಲ. ಅವಾಗ ಇನ್ನೊಂದು ಆದೇಶ ಮಾಡಿದ್ರು ಸಚಿವರು, ಈ ಮೂರು ನಾಲ್ಕು M W S mini water tank ಇದ್ರೆ ಅವರಿಗೂ ಸಹ ನೀವು ಅನುಮೋದನೆ ಕೊಡ್ರಿ ಅಂತ ಹೇಳಿ ಅವ್ರ ಮುಖಾಂತರ ಅನುಮೋದನೆ ಕೊಟ್ರು. ತದನಂತರ ಇದು ಈ ರೀತಿ ಎಲ್ಲ ಅನುಮೋದನೆ ಆದ ನಂತರ ಏನಾಯ್ತು, ಈಗ ರಿಟೈರ್ಡ್ ಆಗಿದ್ದಾರೆ ಓ ಎಚ್ ಟಿ ಇರ್ತಕ್ಕಂಥ ಹಳ್ಳಿಯರು ಮತ್ತು ಎಂ ಡಬ್ಲ್ಯೂ ಎಸ್ ಇರೋರು, ಅವರಿಗೆ ಈಗ ಅನುಮೋದನೆ ಹೊಸ ನೇಮಕಾತಿ ಪಡ್ಕೊಳ್ಳೋದು ನಮಗೆ ಅವಕಾಶ ಸಿಗ್ತಾ ಇಲ್ಲ. ಈ ಹಳೆ ಆದೇಶದಲ್ಲಿ ಯಾವ ರೀತಿ ಎಲ್ಲಾ ಗ್ರಾಮಗಳಿಗೂ ಎಲ್ಲ ಜನವಸತಿ ಪ್ರದೇಶಗಳಿಗೂ ಅನುಮೋದನೆ ಕೊಡ್ತಕ್ಕಂಥದ್ದು, ಹೊಸಬರ ನೇಮಕಾತಿ ಮಾಡ್ಕೊಳ್ಳೋದು ಅವಕಾಶ ಬೇಕು. ಈಗ J J M Jal Jeevan Mission ಬಂದಿರೋದ್ರಿಂದ ಪ್ರತಿ ಒಂದು ಗ್ರಾಮದಲ್ಲಿ ಮೂರು ನಾಲ್ಕು ಏಳು ಎಂಟು ಹತ್ತು ವಾಲ್ವ್ಸ್ ಇದಾವೆ. ಆ ವಾಲ್ವ್ಸ್ನೆಲ್ಲ ನೀರ್ ಬಿಡ್ತಕ್ಕಂಥವ್ರಿಗೆ ಬಹಳಷ್ಟು ಕಷ್ಟ ಆಗಿದೆ. ಹಂಗಾಗಿ ಪ್ರತಿಯೊಂದು ಜನವಸತಿ ಪ್ರದೇಶಕ್ಕೂ ಒಬ್ಬ ನೀರುಗಂಟಿನ ತಗ ತೆಗೆದುಕೊಳ್ಳೋದು ನಮ್ಮ ಶಾಸಕರು ಸರ್ಕಾರವನ್ನು ಒತ್ತಾಯಿಸಿ ಅದರ ಮುಖಾಂತರ ನಮಗೆ ನೀರುಗಂಟಿ ಮತ್ತು ಬಿಲ್ ಕಲೆಕ್ಟರ್ ನೇಮಕಾತಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಶಾಸಕರನ್ನ ಕೇಳ್ಕೊಳ್ತಾ, ನಮ್ಮ ನೀರುಗಂಟಿಗಳದ್ದು ಬಹಳಷ್ಟು ಪರಿಶ್ರಮ ಇದೆ ನೀರು ಬಿಡ್ತಕ್ಕಂಥದ್ದು. ನಾವು ಕಂದಾಯ ವಸೂಲಾತಿಯಲ್ಲಿ ಏನಾದ್ರೂ ಪ್ರಗತಿ ಸಾಧಿಸಿದೀವಿ ಅಂದ್ರೆ, ಏನಾದ್ರೂ ಪ್ರಗತಿ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನೀರ್ಗಂಟಿಗಳು. ಬಿಲ್ ಕಲೆಕ್ಟರ್ ನೀರ್ಗಂಟಿಗಳು ಕ್ರಮಬದ್ಧವಾಗಿ ನೀರ್ ಬಿಟ್ರೆ ನಾವು ಧೈರ್ಯವಾಗಿ ಆ ಮನೆಗೆ ಹೋಗಿ ನೀರ್ ಕಂದಾಯ ಕೇಳಕ್ಕೆ ನಮಗೆ ಅನುಕೂಲ ಆಗುತ್ತೆ. ನೀರ್ ಗಂಟಿಗಳು ನೀರ ನೀರ್ ಬಿಟ್ಟಿಲ್ಲ ಅಂದ್ರೆ ನಮಗೆ ನೀರೇ ಬಿಟ್ಟಿಲ್ಲ ಅಂದ್ರೆ ನೀರೇ ಬಿಟ್ಟಿಲ್ಲ, ಆ ಕಂದಾಯ ಕಟ್ಕೊಡ್ತಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಲ್ಲಿ ನಾವು ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳು ಇದ್ದಲೇ ನಮ್ಮ ನೀರುಗಂಟಿಗಳು ನೀರನ್ನ ಬಿಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಯಾಕಂದ್ರೆ ನಾವು ಏನೂ ಇಲ್ಲ, ನಮ್ದೊಂದು ಬೇಡಿಕೆ ಹೇಳ್ಬೇಕು. ನಾವು ಎರಡು ವರ್ಷ ಆಯ್ತು ನಮ್ಮ ಶಾಸಕರು ಗೆದ್ದು, ಜನಪ್ರಿಯ ಶಾಸಕರು, ಬಡವರ ಶಾಸಕರು ಅಂತ ಹೇಳಿ ನಮ್ಗೆಲ್ಲರಿಗೂ. ಇವತ್ತು ನಾವೇನಾರ ಅನ್ನ ಉಣ್ತಾ ಇದೀವಿ. ಇವತ್ತು ಹದಿನೇಳು ಸಾವಿರ ರೂಪಾಯಿ ಸಂಬಳ ತಗೊಂತೀವಿ ಬಿಲ್ ಕಲೆಕ್ಟರ್ ಅಂದ್ರೆ ಇಡೀ ಕರ್ನಾಟಕನೇ ಪಂಚಾಯತಿಯಲ್ಲಿ ನಮ್ಮ ಶಾಸಕರ ಹೆಸರನ್ನ ಮನಸ್ಸಲ್ಲಿ ಇಟ್ಕೊಂಡು ಜೀವನ ಮಾಡ್ಬೇಕು ನಾವು. ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಸಂಬಳ ಇತ್ತು ನಮಗೆ. ನಾನ್ ಬಂದಾಗ ನಮ್ಮ ಅಪ್ಪ ಸತ್ತು ನಮ್ಮ ಅಪ್ಪಾಜಿ ಕೆಲಸ ನಾವು ಬಂದಿದ್ದು ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಸಂಬಳ ಇತ್ತು. ಒಂದು ದಿವಸ ನಾನು ರಮೇಶ್ ಅಣ್ಣ ಎಲ್ಲ ಕೂತು ಅಜ್ಜನ ಭಾರಿ ಕಾಡ್ವಿ, ಏ ನಾ ಕರ್ಕೊಂತೀನಿ ಬಿಡ್ರೋ, ಅದೇನ್ ಮಾಡ್ತೀನಿ ಬಿಡ್ರು ಅಂತ ಹೇಳಿದ್ರು. ಅವತ್ತು ಕರ್ಕೊಂಡೋಗಿ ಎಚ್ ಕೆ ಪಾಟೀಲ್ ಮನೆ ಬಾಗಿಲೆಲ್ಲ ಕಾಯಿಸಿ ಕೂತು ಅವ್ರು ಬರೋ ತನಕ ನಮ್ಮ ಅಜ್ಜ ನಮ್ಮ ಜೊತೆ ಇದ್ದು ಅವತ್ತು ಹನ್ನೊಂದು ಸಾವಿರದ ಮುನ್ನೂರ ಐದು ರೂಪಾಯಿ ಸಂಬಳ ಮಾಡಿಸ್ಕೊಟ್ರು ನಿಂತು ಗಂಟೆಯಲ್ಲಿ. ಅದು ಇಡೀ ಕರ್ನಾಟಕ ಹೆಸರಾತು, ಇಡೀ ಕರ್ನಾಟಕ ಹೆಸರಾಯ್ತು. ಅವ್ರು ಯಾವ ಸಂಘನೂ ಮಾಡಿಲ್ಲ, ಯಾವ ಸಂಘ ಇದೆ ನಾವೆಲ್ಲ ಸುಮ್ಮನೆ ಹೊತ್ತು ಬೆಂಗಳೂರು ಕೂಗಾಡ್ತೀವಿ ಗೊತ್ತು, ಏನು ಮಾಡಿಲ್ಲ. ಇವತ್ತು ನಮ್ಮ ಶಾಸಕರು ನಾನು ಯಾಕೆ ಕರ್ತೀನಿ ನಮ್ಮ ಅಜ್ಜನ ಅಂದ್ರೆ ಇವತ್ತು ಅವ್ರ ಅನ್ನ ಉಣ್ತಾ ಇದೀವಿ, ನಮ್ಮ ಮಕ್ಳಿಗೆ ಹೇಳ್ಸಾಯ್ತು ನಾವು ಉಣ್ಬೇಕಾದ್ರೆ ಇಂಥ ಇಂಥ ಸಂಬಳ ಕೊಡಿದ್ರು. ನೀವು ಹದಿನಾರು ಸಾವಿರ ಸಂಬಳ ತಗೊಂತೀವಿ ಅಂದ್ರೆ ನಮ್ಮ ಸರ್ಕಾರದ ಸಂಬಳ ಇಲ್ಲ, ಹನ್ನೆರಡು ಸಾವಿರದ ಹನ್ನೊಂದು ಸಾವಿರದ ಮುನ್ನೂರ ಐದು ರೂಪಾಯಿ ಮಾಡಿಸಿದ್ದು ಗೋವಿಂದಪ್ಪ ಅವರು. ಮಾ ನಮ್ಮ ನಮ್ಮ ಜೀವನಕ್ಕೆ ನಮ್ಮ ಹೆಂಗಸು ಮಕ್ಕಳನ್ನ ನಾವು ಹೇಳಿ ಸಾಯ್ಬೇಕು, ಇಂಥ ಇಂಥ ಅನ್ನ ಉಂಡಿದೀವಿ ಅಂತ ಅಂತ ಅನ್ನ ಮಾಡ್ತಾರೆ. ಒಂದು ದೇವರು ಕಣ್ಣಿಗೆ ಕಾಣಲ್ಲ, ಆ ದೇವ್ರು ಯಾರು ಅಂದ್ರೆ ಗೋವಿಂದಪ್ಪರು.